Hi ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ G S H study ಸರ್ಕಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಪ್ರಚಲಿತ ಘಟನೆಗೆ ಸಂಬಂಧಪಟ್ಟಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡೋಣ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳಿರ್ತವೆ, ಕೊನೆ ತನಕ ನೋಡ್ತಾ ಬನ್ನಿ ಅಂತ ಹೇಳ್ತಾ, ಇದು ಫೆಬ್ರವರಿ ತಿಂಗಳಲ್ಲಿ ಕೇಳಿರ್ತಕ್ಕಂಥ ಬಹು ಆಯ್ಕೆಯ ಪ್ರಶ್ನೋತ್ತರಗಳಿರ್ತವೆ, ಕೊನೆ ತನಕ ನೋಡ್ತಾ ಬನ್ನಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಎಸ್, ಮೊದಲ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ಭಾರತೀಯ ನೌಕಾಪಡೆ ಮತ್ತು ಯಾರು V L S R Sham ಅಂತಕ್ಕಂಥ ಕ್ಷಿಪಣಿಯನ್ನು ಯಶಸ್ವಿಯಾಗಿ ಪರೀಕ್ಷೆ ನಡೆಸಿದ್ದಾರೆ ಅಂತಕ್ಕಂಥದ್ದು. ಕೆಲವೊಬ್ಬರು ಇಂಗ್ಲೀಷ್ ಮೀಡಿಯಮ್ ಇದ್ದವರಿಗೆ ಆ ಪ್ರಶ್ನೆಯನ್ನು ಇಂಗ್ಲೀಷ್ನಲ್ಲಿ ಕೊಟ್ಟಿ ಕೊಟ್ಟಿದ್ದೀವಿ, ಅವರಿಗೆ ಕೂಡ ಯೂಸ್ಫುಲ್ ಆಗ್ತಕ್ಕಂಥದ್ದು. Who recently conduct a successfully test of the V L S R Sham missile along with the Indian Navy ಅಂತಕ್ಕಂಥದ್ದು. ಇದು ಇಂಗ್ಲೀಷ್ ವರ್ಷನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಆಯ್ಕೆಗಳು ನೋಡೋಣ. ಮೊದಲ ಆಯ್ಕೆ ISRO, D R D O, NASA ಹಾಗೆ ಜಾಕ್ಸಾ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರವನ್ನು ನೋಡೋಣ ಈ ಪ್ರಶ್ನೆಗೆ. ಎಸ್, ಸರಿಯಾದ ಉತ್ತರ ಆಯ್ಕೆ B, D R D O ಅಂತಕ್ಕಂಥದ್ದು. ಇದು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಯಾಗಿದೆ ಮತ್ತು ಭಾರತೀಯ ನೌಕಾಪಡೆಯ ಒಗ್ಗ ಒಟ್ಟಾಗಿ ಈ ಒಂದು V L S R Sham ಅಂತಕ್ಕಂಥದ್ದು ಒಂದು ಮಿಸೈಲ್ ಏನಿದೆಯಲ್ಲ ಅದರ ವಿಸ್ತೃತ ರೂಪ ನೋಡೋದಾದರೆ vertical launching short range surface to air missile ಅಂತಕ್ಕಂಥದ್ದು. ಏನು vertical launching short range surface to air missile ಅಂತಕ್ಕಂಥದ್ದು ಇದರ ವಿಸ್ತೃತ ರೂಪ ಆಗಿರುತ್ತೆ. ಅದು ಇತ್ತೀಚೆಗೆ ಕ್ಷಿಪಣಿಯನ್ನು ಯಶಸ್ವಿಯಾಗಿ ಪರೀಕ್ಷೆ ನಡೆಸಿ ವಾಯು ರಕ್ಷಣಾ ಸಾಮರ್ಥ್ಯವನ್ನು ಹೆಚ್ಚಿಸಿದ್ದಾರೆ ಅಂತಕ್ಕಂಥ ಇನ್ಫಾರ್ಮೇಷನ್ನ ನಾವು ನೋಡ್ತಾ ಇದ್ದೀವಿ. ಇದು ಡಿ ಆರ್ ಡಿ ಒಗೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆ ಆಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಕಪ್ಪು ಸಮುದ್ರದಲ್ಲಿ ರಷ್ಯಾ ಮತ್ತು ಉಕ್ರೇನ್ ನಡುವಿನ ಒಪ್ಪಂದ ಯಾವ ದೇಶದ ಮಧ್ಯಸ್ಥಿಕೆಯಲ್ಲಿ ಕೈಗೊಳ್ಳಲಾಗಿದೆ? ನೋಡ್ತಾ ಇದ್ದೀವಿ, ರಷ್ಯಾ ಮತ್ತು ಉಕ್ರೇನ್ನ ಏನು ವಾರ ಇದೆಯಲ್ಲ ಆ ಒಂದು ಎರಡು ದೇಶಗಳ ನಡುವೆ ಒಪ್ಪಂದ ಆಗಿದೆ. ಆ ಯಾವ ದೇಶ ಮಧ್ಯಸ್ಥಿಕೆ ವಹಿಸಿಕೊಳ್ಳೋದ್ರ ಮೂಲಕ ಈ ಒಂದು ಒಪ್ಪಂದಕ್ಕೆ ಸಹಿ ಆಯಿತು ಅಂತಕ್ಕಂಥದ್ದು. Which country mediated the agreement between Russia and Ukraine in the Black Sea ಅಂತಕ್ಕಂಥದ್ದು. ಕಪ್ಪು ಸಮುದ್ರದಲ್ಲಿ ರಷ್ಯಾ ಮತ್ತು ಉಕ್ರೇನ್ ನಡುವಿನ ಒಪ್ಪಂದ ಯಾವ ದೇಶ ಮಧ್ಯಸ್ಥಿಕೆಯಲ್ಲಿ ಕೈಗೊಳ್ಳಲಾಯಿತು ಅಂತಕ್ಕಂಥ ಪ್ರಶ್ನೆಗೆ ಆಯ್ಕೆಗಳು ನೋಡೋಣ. ಚೀನಾ, ಅಮೇರಿಕಾ, ಟರ್ಕಿ, ಭಾರತ. ಸರಿಯಾದ ಉತ್ತರ ನೋಡೋಣ ಈ ಪ್ರಶ್ನೆಗೆ. ಎಸ್, ಸರಿಯಾದ ಉತ್ತರ ಆಯ್ಕೆ ಬಿ, ಅಮೇರಿಕಾ ಅಂತಕ್ಕಂಥದ್ದು. ಅಮೇರಿಕಾ ಮಧ್ಯಸ್ಥಿಕೆಯೊಂದಿಗೆ ರಷ್ಯಾ ಮತ್ತು ಉಕ್ರೇನ್ ಕಾಳ ಕಾಳಸಾಗರದಲ್ಲಿ ಯುದ್ಧ ವಿರಾಮ ಒಪ್ಪಿಕೊಂಡಿವೆ. ಇದು ಪ್ರಾದೇಶಿಕ ಶಾಂತಿಯನ್ನು ಕಾಪಾಡಲು ಸಹಾಯ ಮಾಡಲಿದೆ ಅಂತಕ್ಕಂಥದ್ದು. ಇದು ಅಮೇರಿಕದ ಒಂದು ವಾದವಾಗಿದೆ. ಎಸ್, ನೆಕ್ಸ್ಟ್ ಪ್ರಶ್ನೆ ನೋಡೋಣ.
ಯುನೆಸ್ಕೋ ಮತ್ತು ಯಾವ ರಾಜ್ಯದ ನಡುವೆ ಶಿಕ್ಷಣ ಸುಧಾರಣೆಗೆ ಸಂಬಂಧಿಸಿದ ಒಪ್ಪಂದ ಸಹಿ ಹಾಕಲಾಯಿತು? Which state signed an M O U with UNESCO for education reforms ಅಂತಕ್ಕಂಥದ್ದು. ಉತ್ತರ ಪ್ರದೇಶ, ಉತ್ತರಾಖಂಡ, ಅಸ್ಸಾಂ, ಹಿಮಾಚಲ ಪ್ರದೇಶ. ಕೆಲವೊಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯುನೆಸ್ಕೋದ ವಿಸ್ತೃತ ರೂಪನೂ ಕೂಡ ಕೇಳಿದ್ದಾರೆ. ಇದರ ವಿಸ್ತೃತ ರೂಪ ನೋಡೋದಾದರೆ United Nation Educational Scientific and Cultural Organisation ಅಂತಕ್ಕಂಥದ್ದು ಯುನೆಸ್ಕೋದ ಫುಲ್ ಫಾರ್ಮ್ ಆಗಿರುತ್ತೆ. ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋಣ. ಆಯ್ಕೆ ಡಿ ಸರಿಯಾದ ಉತ್ತರ ಹಿಮಾಚಲ ಪ್ರದೇಶ. ಯುನೆಸ್ಕೋ ಮತ್ತು ಹಿಮಾಚಲ ಪ್ರದೇಶ ಸರ್ಕಾರ ರಾಜ್ಯದಲ್ಲಿ ಶಿಕ್ಷಣ ಸುಧಾರಣೆಗಾಗಿ ಒಪ್ಪಂದಕ್ಕೆ ಸಹಿ ಮಾಡಿದ್ದಾರೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ನಾಲ್ಕನೇ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ಯಾವ ಸಚಿವಾಲಯ ಮಹಿಳೆಯರ ನೇತೃತ್ವದಲ್ಲಿ ಗ್ರಾಮೀಣ ವಾಶ್ ಯೋಜನೆಯ ಬಗ್ಗೆ ರಿಪಲ್ಸ್ ಆಫ್ ಚೇಂಜ್ ಚೇಂಜ್ ಎಂಬ ಪುಸ್ತಕ ಬಿಡುಗಡೆ ಮಾಡಿದೆ? ಇತ್ತೀಚೆಗೆ ಯಾವ ಸಚಿವಾಲಯ ಮಹಿಳೆಯರ ನೇತೃತ್ವದ ಗ್ರಾಮೀಣ ವಾಶ್ ಯೋಜನೆಯ ಬಗ್ಗೆ ರಿಪಲ್ಸ್ ಆಫ್ ಚೇಂಜ್ ಎಂಬ ಪುಸ್ತಕ ಬಿಡುಗಡೆ ಮಾಡಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಇದೆ. ನೋಡೋಣ ಆಯ್ಕೆಗಳನ್ನು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ, Ministry of Health and Family Welfare, Jalshakti ಸಚಿವಾಲಯ, ಮಿನಿಸ್ಟರಿ ಆಫ್ ಜಲಶಕ್ತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ, Ministry of Womens and Child Development, ಪರಿಸರ ಮತ್ತು ಪರಿಸ್ಥಿತಿ ಕೋಶ ಅಂತಕ್ಕಂಥದ್ದು. ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ. ಎಸ್, ಸರಿಯಾದ ಉತ್ತರ ಆಯ್ಕೆ ಬಿ ಜಲಶಕ್ತಿ ಸಚಿವಾಲಯ, ಮಿನಿಸ್ಟ್ರಿ ಆಫ್ ಜಲಶಕ್ತಿ. ಜಲಶಕ್ತಿ ಸಚಿವಾಲಯವು ಮಹಿಳೆಯರ ನೇತೃತ್ವದ ಗ್ರಾಮೀಣ ನೀರು ಸ್ವಚ್ಛತೆ ಮತ್ತು ಹೈಜೀನ್ ಅಂತಕ್ಕಂಥದ್ದು ನೋಡ್ತಾ ಇದ್ದೀರಾ. ನೀರು ಸ್ವಚ್ಛತೆ ಮತ್ತು ಹೈಜೀನಿ ಅಂತಕ್ಕಂಥ ಈ ಯೋಜನೆಯ ಬಗ್ಗೆ ರಿಪಲ್ಸ್ ಆಫ್ ಚೇಂಜ್ ಎಂಬ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದೆ. ಮುಂದಿನ ಪ್ರಶ್ನೆ ನೋಡೋಣ. ಆರ್ಥಿಕ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಸಿಕ್ಕಿಂ ರಾಜ್ಯ ಸರ್ಕಾರ ಎಷ್ಟು ಕೋಟಿ ರೂಪಾಯಿ ಬಜೆಟನ್ನು ಪ್ರಸ್ತಾಪಿಸಿದೆ? What is the budget amount proposed by the Sikkim state government of financial year two thousand twenty five twenty six? ನೋಡ್ತಾ ಇದ್ದೀವಿ, ಹನ್ನೊಂದು ಸಾವಿರದ ನೂರ ತೊಂಬತ್ತೈದು ಕೋಟಿ, ಹದಿಮೂರು ಸಾವಿರದ ನೂರ ತೊಂಬತ್ತಾರು ಕೋಟಿ, ಹದಿನೈದು ಸಾವಿರದ ನೂರ ತೊಂಬತ್ತಾರು ಕೋಟಿ, ಹದಿನಾರು ಸಾವಿರದ ನೂರ ತೊಂಬತ್ತಾರು ಕೋಟಿ. ಯಾವ ಮೊತ್ತದ ಅಮೌಂಟನ್ನು ಈ ಬಾರಿ ಸಿಕ್ಕಿಂ ರಾಜ್ಯ ಸರ್ಕಾರ ಬಜೆಟನ್ನು ಮಂಡಿಸಲಿದೆ ಅಂತಕ್ಕಂಥದ್ದು.
ಸರಿಯಾದ ಉತ್ತರ ನೋಡೋಣ. ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು, ಹದಿನಾರು ಸಾವಿರದ ನೂರ ತೊಂಬತ್ತಾರು ಕೋಟಿ ಈ ಒಂದು ಮೊತ್ತದ ಬಜೆಟನ್ನು ಮಂಡಿಸಲಿದೆ. ಸಿಕ್ಕಿಂ ಸರ್ಕಾರವು ಆರ್ಥಿಕ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಹದಿನಾರು ಸಾವಿರದ ನೂರ ತೊಂಬತ್ತಾರು ಕೋಟಿ ಬಜೆಟ್ ಮಂಡಿಸಿದ್ದು, ಇದು ಆರ್ಥಿಕ ಬೆಳವಣಿಗೆ ಮತ್ತು ಮೂಲಸೌಕರ್ಯ ಅಭಿವೃದ್ಧಿಗೆ ಒತ್ತು ನೀಡಿದೆ ಅಂತಕ್ಕಂಥದ್ದು ಇಲ್ಲಿ ನಾವು ಗಮನಿಸಬಹುದು. ಹಾಗೆ ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಕವನ ದಿನ, ವರ್ಲ್ಡ್ ಪೊಯೆಟ್ರಿ ಡೇ ಅಂಥೇಳಿ ಈ ಒಂದು ವಿಶ್ವ ಕವನ ದಿನದ ಥೀಮ್ ಯಾವುದಾಗಿದೆ? What is the theme of the World Poetry Day two thousand twenty five ಅಂತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಕವನ ದಿನದ ಥೀಮ್ ಯಾವುದಾಗಿದೆ? ನೋಡೋಣ ಆಯ್ಕೆಗಳನ್ನು. ಕವನ ಸಾಂಸ್ಕೃತಿಕ ಪರಂಪರೆಯ ಸಂರಕ್ಷಣೆ, ಶಾಂತಿ ಮತ್ತು ಸಮಾವೇಶಕ್ಕಾಗಿ ಕವನ ಸೇತುವೆ, ಕವನ ಭಾವನೆಗಳ ಅಭಿವ್ಯಕ್ತಿ, ಜಾಗತಿಕ ಏಕತೆಗೆ ಕವನ ಅಂತಕ್ಕಂಥ. ಅಂದರೆ ಇವು ಆಯ್ಕೆಗಳಿದ್ದಾವೆ. ಇವುಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಕವನ ದಿನದ ಥೀಮ್ ಯಾವುದು ಅಂತಕ್ಕಂಥದ್ದು ನಾವು ಗುರುತಿಸಬೇಕಾಗಿರ್ತಕ್ಕಂಥದ್ದು. ಎಸ್, ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ. ಎಸ್, ಆಯ್ಕೆ ಬಿ ಸರಿಯಾಗಿದೆ. ಶಾಂತಿ ಮತ್ತು ಸಮಾವೇಶಕ್ಕಾಗಿ ಕವನ ಸೇತುವೆ, Poetry as a bridge for peace and inclusion ಅಂತಕ್ಕಂಥದ್ದು. ಈ ಥೀಮ್ ಕವಿತೆಯ ಜಾಗತಿಕ ಶಾಂತಿ ಮತ್ತು ಸಾಮಾಜಿಕ ಒಕ್ಕೂಟವನ್ನು ಉತ್ತೇಜಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂಬುದು ಸ್ಪಷ್ಟಪಡಿಸುತ್ತದೆ ಅಂತಕ್ಕಂಥದ್ದು. ಯಾರು ಇಂಗ್ಲೀಷ್ ಮೀಡಿಯಂನಲ್ಲಿದ್ದೀರಲ್ಲ, ಇದನ್ನು ನೀವು ರೆಫರ್ ಮಾಡ್ಕೋಬೋದು ಅಂತ ಹೇಳ್ತಾ ಮುಂದಿನ ಪ್ರಶ್ನೆ ನೋಡೋಣ. ರಾಷ್ಟ್ರೀಯ ಮಹಿಳಾ ಆಯೋಗ ಎನ್ ಸಿ ಡಬ್ಲ್ಯೂ ಯಾವ ಕಡೆಗಳಲ್ಲಿ ಮದುವೆಯ ಪೂರ್ವ ಸಮಾಲೋಚನಾ ಕೇಂದ್ರಗಳನ್ನು ಸ್ಥಾಪಿಸಲು ಘೋಷಿಸಿದೆ ಅಂತಕ್ಕಂಥದ್ದು. ಪ್ರಶ್ನೆ ಇನ್ನೊಂದ್ಸಲ ನೋಡಿ. ರಾಷ್ಟ್ರೀಯ ಮಹಿಳಾ ಆಯೋಗ ಯಾವ ಕಡೆಗಳಲ್ಲಿ ಮದುವೆಯ ಪೂರ್ವ ಸಮಾಲೋಚನಾ ಕೇಂದ್ರಗಳನ್ನು ಸ್ಥಾಪಿಸಲು ಘೋಷಿಸಿದೆ? Where has the National Commission for Womens announced the establishment of pre marital counselling centres ಅಂತಕ್ಕಂಥದ್ದು ಇಂಗ್ ಇಂಗ್ಲೀಷ್ ವರ್ಷನ್ನ ಪ್ರಶ್ನೆ ಆಗಿರ್ತದೆ. ಆಯ್ಕೆಗಳು ನೋಡೋಣ. ಪ್ರತಿಯೊಂದು ರಾಜ್ಯದಲ್ಲಿ ಇನ್ ಎವ್ರಿ ಸ್ಟೇಟ್, ಪ್ರತಿಯೊಂದು ಜಿಲ್ಲೆಯಲ್ಲಿ ಇನ್ ಎವ್ರಿ ಡಿಸ್ಟಿಕ್, ಪ್ರತಿಯೊಂದು ನಗರದಲ್ಲಿ ಇನ್ ಎವ್ರಿ ಸಿಟಿ, ಪ್ರತಿಯೊಂದು ಗ್ರಾಮೀಣ ಪ್ರದೇಶದಲ್ಲಿ ಇನ್ ಎವ್ರಿ ರೂರಲ್ ಏರಿಯಾ ಅಂತಕ್ಕಂಥದ್ದು. ಯಾವ ಒಂದು ಪ್ರದೇಶದಲ್ಲಿ ಈ ಮದುವೆಯ ಪೂರ್ವ ಸಮಾಲೋಚನಾ ಕೇಂದ್ರಗಳನ್ನು ಸ್ಥಾಪಿಸಲು ಘೋಷಿಸಿದೆ ಅಂತಕ್ಕಂಥದ್ದು ನಾವು ಸರಿಯಾದ ಉತ್ತರವನ್ನು ಗುರುತಿಸಬೇಕಾಗಿರ್ತಕ್ಕಂಥದ್ದು. ಸರಿಯಾದ ಉತ್ತರ ನೋಡೋಣ. ಆಯ್ಕೆ ಬಿ ಸರಿಯಾದ ಉತ್ತರ, ಪ್ರತಿಯೊಂದು ಜಿಲ್ಲೆಯಲ್ಲಿ ಇನ್ ಎವ್ರಿ ಡಿಸ್ಟಿಕ್ ಅಂತಕ್ಕಂಥದ್ದು. ಎನ್ ಸಿ ಡಬ್ಲ್ಯೂ ಪ್ರತಿಯೊಂದು ಜಿಲ್ಲೆಯಲ್ಲಿ ಮದುವೆ ಮದುವೆಯ ಪೂರ್ವ ಸಲಹಾ ಕೇಂದ್ರಗಳನ್ನು ಸ್ಥಾಪಿಸಲು ನಿರ್ಧರಿಸಿದೆ. ಇದರಿಂದ ದಂಪತಿಗಳು ಮದುವೆ ಮತ್ತು ಸಂಬಂಧಿತ ಜವಾಬ್ದಾರಿಗಳ ಬಗ್ಗೆ ಅರಿವು ಪಡೆದುಕೊಳ್ಳಬಹುದು ಅಂತಕ್ಕಂಥದ್ದು ಈ ಒಂದು ಮದುವೆ ಪೂರ್ವ ಸಲಹಾ ಕೇಂದ್ರಗಳ ಒಂದು ಉದ್ದೇಶವಾಗಿದೆ ಅಂತ ಹೇಳಬಹುದು. ಮುಂದಿನ ಪ್ರಶ್ನೆ ನೋಡೋಣ. Gross national product G N P ಮತ್ತು gross domestic product G D P ನಡುವಿನ ಪ್ರಮುಖ ವ್ಯತ್ಯಾಸ ಏನು? What is the key difference between gross national product and gross domestic product? G N P ಒಳಗೊಂಡಿರುವ ದೇಶದ ಹೊರಗಿನ ಆದಾಯವನ್ನು ಒಳಗೊಂಡಿರುತ್ತದೆ, ಆದರೆ ಜಿ ಡಿ ಪಿ ಒಳಗೊಂಡಿಲ್ಲ. ಆಯ್ಕೆ ಬಿ, ಜಿ ಡಿ ಪಿ ದೇಶದ ಹೊರಗಿನ ಆದಾಯವನ್ನು ಒಳಗೊಂಡಿರುತ್ತದೆ, ಆದರೆ ಜಿ ಎನ್ ಪಿ ಒಳಗೊಂಡಿಲ್ಲ. ನೆಕ್ಸ್ಟ್ ಆಯ್ಕೆ ಸಿ, ಈ ಎರಡು ಮೌಲ್ಯಗಳಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಮೂರನೇದು, ಈ ಕ್ಷೇತ್ರಕ್ಕೆ ಸಂಬಂಧಿಸಿದ ಜಿ ಡಿ ಪಿ ಎಲ್ಲ ಕ್ಷೇತ್ರಗಳಿಗೂ ಸಂಬಂಧಿಸಿದೆ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್, ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಜಿ ಎನ್ ಪಿ ಒಳಗೊಂಡಿರುವ ದೇಶದ ಹೊರಗಿನ ಆದಾಯವನ್ನು ಒಳಗೊಂಡಿರುತ್ತದೆ, ಆದರೆ ಜಿ ಡಿ ಪಿ ಒಳಗೊಂಡಿಲ್ಲ ಅಂತಕ್ಕಂಥದ್ದು. ಜಿ ಎನ್ ಪಿ ವಿದೇಶದಲ್ಲಿ ದೇಶದ ನಾಗರಿಕರು ಗಳಿಸಿದ ಆದಾಯವನ್ನು ಸೇರಿತು ಸೇರಿಸುತ್ತದೆ, ಆದರೆ ಜಿ ಡಿ ಪಿ ದೇಶದ ಗಡಿಯೊಳಗಿನ ಒಟ್ಟು ಉತ್ಪಾದನೆ ಮಾತ್ರ ಅಳೆಯುತ್ತದೆ. ಇವುಗಳ ನಡುವಿನ ವ್ಯತ್ಯಾಸ ಆಗಿರುತ್ತದೆ. ಜಿ ಎನ್ ಪಿ ಮತ್ತು ಜಿ ಡಿ ಪಿ ನಡುವಿನ ವ್ಯತ್ಯಾಸ ಏನಂದರೆ, ವಿದೇಶದಲ್ಲಿ ಜಿ ಎನ್ ಪಿ ಅಂದರೆ ವಿದೇಶದ ವಿದೇಶದಲ್ಲಿ ದೇಶದ ನಾಗರಿಕರು ಗಳಿಸಿದ ಆದಾಯವನ್ನು ಸೇರಿಸ್ತದೆ, ಆದರೆ ಜಿ ಡಿ ಪಿ ದೇಶದ ಗಡಿಯೊಳಗಿನ ಒಟ್ಟು ಉತ್ಪಾದನಾ ಉತ್ಪಾದನೆಯನ್ನು ಮಾತ್ರ ಅಳೆಯಲು ಬಳಕೆ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ರಕ್ಷಣಾ ಸಚಿವಾಲಯ ಸೇನೆಯ ಕಾರ್ಯಾಚರಣಾ ಸಾಮರ್ಥ್ಯವನ್ನು ಹೆಚ್ಚಿಸಲು ಎಷ್ಟು ಕೋಟಿ ರೂಪಾಯಿ ಒಪ್ಪಂದಕ್ಕೆ ಸಹಿ ಹಾಕಿದೆ? How much is the Defence Ministry recently signed deal to enhance army operational capability ಅಂತಕ್ಕಂಥದ್ದು ಎಷ್ಟು ಅಮೌಂಟಕ್ಕೆ ಮೊತ್ತಕ್ಕೆ ಸಹಿ ಹಾಕಲಾಗಿದೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಆಯ್ಕೆ ಒಂದು ನಾಲ್ಕು ಸಾವಿರದ ಐದುನೂರು ಕೋಟಿ, ನಾಲ್ಕು ಸಾವಿರದ ಎಂಟುನೂರು ಕೋಟಿ, ನಾಲ್ಕು ಐದು ಸಾವಿರದ ಏಳ್ನೂರು ಕೋಟಿ, ಆರು ಸಾವಿರದ ಒಂಬೈನೂರು ಕೋಟಿ ಅಂತಕ್ಕಂಥದ್ದು. ಸರಿಯಾದ ಉತ್ತರ ನೋಡೋಣ. ಎಸ್, ಆಯ್ಕೆ ಡಿ ಸರಿಯಾದ ಉತ್ತರ, ಆರು ಸಾವಿರದ ಒಂಬೈನೂರು ಕೋಟಿಗಳಷ್ಟು. ರಕ್ಷ ರಕ್ಷಣಾ ಸಚಿವಾಲಯವು ಭಾರತೀಯ ಸೇನೆ ಕಾರ್ಯಾಚರಣೆಗೆ ಸಾಮರ್ಥ್ಯವನ್ನು ಹೆಚ್ಚಿಸಲು ಆರು ಸಾವಿರದ ಒಂಬೈನೂರು ಕೋಟಿ ಮೌಲ್ಯದ ಒಪ್ಪಂದಕ್ಕೆ ಸಹಿ ಮಾಡಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಎಸ್, ಹತ್ತನೇ ಪ್ರಶ್ನೆ ನೋಡ್ತಾ ಹೋಗೋಣ. ಇತ್ತೀಚೆಗೆ ಯಾವ ಭಾರತೀಯ company Nayan Trading Private Limited N T P ಎಲ್ನಲ್ಲಿ ನೂರು ಪ ಪ್ರತಿಶತದಷ್ಟು ಪಾಲನ್ನು ಪಡೆದುಕೊಂಡಿದೆ? Bharti Heavy Electric Limited, Reliance Industries Limited, Welspun Corporation Limited, Tata Consultancy Services ಇವುಗಳಲ್ಲಿ ಯಾವುದು ಭಾರತೀಯ ಕಂಪನಿ ನಯನ ಟ್ರೇಡಿಂಗ್ಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ನೂರರಷ್ಟು ಪಾಲನ್ನು ಪಡೆದುಕೊಂಡಿದೆ ಅಂತಕ್ಕಂಥದ್ದು. ನೋಡೋಣ ಸರಿಯಾದ ಉತ್ತರ ಆಯ್ಕೆ ಬಿ ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಹನ್ನೊಂದನೇ ಪ್ರಶ್ನೆ, ಇತ್ತೀಚೆಗೆ ಯಾವ ಭಾರತೀಯ ಸಂಸ್ಥೆ ಎ ಐ ಚಾಲಿತ ಹವಾಮಾನ ಮುನ್ಸೂಚನಾ ವ್ಯವಸ್ಥೆಯನ್ನು ಬಿಡುಗಡೆ ಮಾಡಿದೆ? Which Indian organisation recently launched an A I powered weather forecasting system ಅಂತಕ್ಕಂಥದ್ದು? ಇಸ್ರೋ, I M D ಭಾರತೀಯ ಹವಾಮಾನ ಇಲಾಖೆ, D R D O, I I T Delhi ಅಂತಕ್ಕಂಥದ್ದು ಸ ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರ ನೋಡೋದಾದರೆ ಎಸ್ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು I M D ಭಾರತೀಯ ಹವಾಮಾನ ಇಲಾಖೆ, ಇಂಡಿಯನ್ ಮೆಟ್ರೋಲಾಜಿಕಲ್ ಡಿಪಾರ್ಟ್ಮೆಂಟ್ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಹನ್ನೆರಡನೇ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತೈದರ ಗ್ರೀನ್ ಎನರ್ಜಿ ಸಮ್ಮೇಳನ ಯಾವ ನಗರದಲ್ಲಿ ಆಯೋಜಿಸಲಾಗಿದೆ? Which city is hosting the Green Energy Summit two thousand twenty five? ಆಯ್ಕೆಗಳು ನೋಡೋಣ. ಬೆಂಗಳೂರು, ನ್ಯೂ ದೆಹಲಿ, ಮುಂಬೈ, ಚೆನ್ನೈ ಅಂತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತೈದರ ಗ್ರೀನ್ ಎನರ್ಜಿ ಸಮ್ಮೇಳನ ಯಾವ ನಗರದಲ್ಲಿ ಆಯೋಜನೆ ಮಾಡಲಾಗಿದೆ? ಸರಿಯಾದ ಉತ್ತರ ನೋಡೋಣ. ಎಸ್ ಆಯ್ಕೆ ಬಿ ನ್ಯೂ ದೆಹಲಿಯಲ್ಲಿ ಈ ಒಂದು ಗ್ರೀನ್ ಎನರ್ಜಿ ಸಮ್ಮೇಳನವನ್ನು ಒಂದು ಹಮ್ಮಿಕೊಳ್ಳಲಾಗಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ನೆಕ್ಸ್ಟ್ ನೋಡೋಣ ಹದಿಮೂರನೇ ಪ್ರಶ್ನೆ, ಇತ್ತೀಚೆಗೆ ಭಾರತೀಯ ಮತ್ತು ಯಾವ ದೇಶ ಫೈವ್ ಜಿ ತಂತ್ರಜ್ಞಾನ ಅಭಿವೃದ್ಧಿಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ? Which country recently signed as agreement with Indian for five G technology development? ಆಯ್ಕೆಗಳು ನೋಡೋಣ. ಅಮೇರಿಕಾ, ಜಪಾನ್, ಜರ್ಮನಿ, ಫ್ರಾನ್ಸ್ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಇತ್ತೀಚೆಗೆ ಭಾರತ ಮತ್ತು ಯಾವ ದೇಶ ಫೈವ್ ಜಿ ತಂತ್ರಜ್ಞಾನ ಅಭಿವೃದ್ಧಿಗೆ ಒಪ್ಪಂದಕ್ಕೆ ಸಹಿ ಮಾಡಿದ್ದಾರೆ ಅಂತಕ್ಕಂಥದ್ದು. ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್ ಅಮೇರಿಕಾ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಹದಿನಾಲ್ಕನೇ ಪ್ರಶ್ನೆ, ಇತ್ತೀಚೆಗೆ ಭಾರತೀಯ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಎನ್ ಎಸ್ ಎ ಯಾರು? Who is the current National Security Adviser of India? Ajit Doval, Bipin Rawat, Rajnath Singh, Vivek Randhu. ಸರಿಯಾದ ಉತ್ತರವನ್ನು ನೋಡೋಣ. ಎಸ್ ಅಜಿತ್ ದೋವಲ್ ಅಂತಕ್ಕಂಥವ್ರು ಸರಿಯಾದ ಉತ್ತರ. ಭಾರತೀಯ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ದೇಶದ ರಕ್ಷಣಾ ನೀತಿ ಮತ್ತು ಭದ್ರತಾ ಕಾರ್ಯಾಚರಣೆಗಳನ್ನು ನಿರ್ವಹಿಸುತ್ತಿದ್ದಾರೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ. ಮುಂದಿನ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ಇಸ್ರೋ ಯಾವ ಹೊಸ ಉಪಗ್ರಹವನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಿದೆ? Recently which new satellite was successfully launch launched by ISRO?
R I sat two B ಅಂತಕ್ಕಂಥದ್ದು ಆಯ್ಕೆ ಒಂದು, ಆಯ್ಕೆ B INSAT four A, Cartosat three ಅಂತಕ್ಕಂಥದ್ದು ಆಯ್ಕೆ ಸಿ, ನಿಸಾರ ಅಂತಕ್ಕಂಥದ್ದು ಆಯ್ಕೆ ನಾಲ್ಕು. ಸರಿಯಾದ ಉತ್ತರವನ್ನು ನೋಡೋದಾದರೆ ಎಸ್ ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥ ನಿಸಾರ ಅಂತಕ್ಕಂಥ ಒಂದು ಉಪಗ್ರಹವನ್ನು ಇತ್ತೀಚೆಗೆ ಇಸ್ರೋ ಮತ್ತು ನಾಸಾ ಸೇರಿ ನಿಸಾರ ಉಪಗ್ರಹವನ್ನು ಅಭಿವೃದ್ಧಿಪಡಿಸಿದ್ದು, ಇದು ಭೂಮಿಯ ಮೇಲ್ಮೈ ವೈಜ್ಞಾನಿಕ ಅಧ್ಯಯನಕ್ಕಾಗಿ ಬಳಸಲಾಗುತ್ತದೆ ಅಂತಕ್ಕಂಥದ್ದು.
ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ನಾರಾಯಣ್ ಗೋಖಲೆ, ಆಯುರ್ವೇದ
ISRO and NASA jointly developed by the NISAR satellite which is the used for scientific studies studies of earth surface ಅಂತಕ್ಕಂಥದ್ದು. ಪ್ರಮುಖವಾಗಿ ನಾವು ಇಲ್ಲಿವರೆಗೆ ಫೆಬ್ರವರಿ ತಿಂಗಳ ಪ್ರಮುಖ ಪ್ರಚಲಿತ ಘಟನೆಗಳನ್ನು ನೋಡಿದ್ವಿ. ಈ ಎಲ್ಲ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಕೊನೆ ತನಕ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದಗಳು.